ಸ್ವಾಮಿಗಳು ಬಂದ ಹೇಳುವಾಗ ಮದುವೆ ಮಂತಾರ. ಮಂಗನ ಮಗ ಕಟ್ಟನ ನಿನಗ ಮಂಗಳ ಸೂತ್ರ. ಗೆಳೆಯನ ಮರ್ತೀನ ತಾಳಿ ಕಟ್ಟಾನ. ತಾಳಿಯವಂತಿ ಆದಿನ ಒಂದ ಹುಡುಗ ಹುಟ್ಟಾನ. ಮೋಸ ಮಾಡ ಮರತಲಾಲೆ ಮೂಗು ಕೊಟ್ಟವನ. ಏನ ಕಂಡ ಇಷ್ಟಪಟ್ಟು ಮೂಗುತಿ ಇಟ್ಟವನ. ಸರಮೆಚ್ಚಿ ಮದುವೆಯಾಗಿ ಮೂರು ಬೆಟ್ಟವನ. ಅಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲೇನ ಮಂಚ ಏರಾಕ. ಅಂದರದಾಗ ಕೊರಳ ಕೊಟ್ಟು ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲ ಮಂಚ ಮುಟ್ಟಾಕ.
ಹೌದಾ, ಚಪ್ಪಲಿ ಹಾಕೋರಿ.
ಏಳ ಸ್ಪಷ್ಟ. ತಿಳಕೋ ಮನ ಮುಟ್ಟ. ಸಿದ್ಧರ ಗುಟ್ಟ ಹೇಳುವ ಸ್ಪಷ್ಟ ತಿಳಕೋ ಮನ ಮುಟ್ಟ. ಸತ್ಯ ಸಿದ್ಧರು ಸತಕ ಬಂದರು ಶೋಣತರ ತೊಟ್ಟ. ಆಯಾಟ ಮಾಡಿ ಮರತಕ ಮಾಡ್ಯಾರು ಮ್ಯಾಟ. ತನ್ನ ತೊಟ್ಟು ಬಂದವರಿಗೆ ಪವಾಡ ಆಗಿ ತೋರದು ಕನಕಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ಮೆಟ್ಟ. ತೊಟ್ಟು ಬಂದವರಿಗೆ ಪವಾಡ ಆಗಿ ತೋರದು ಕನಕಟ್ಟ. ಸಿದ್ಧರ ಗುಟ್ಟ ಹೇಳುವ ಕಷ್ಟ ತಿಳಕೋ ಮನ ಮೊಟ್ಟ. ಸಿದ್ಧರ ಗುಟ್ಟ ಹೇಳುವ ಸ್ಪಷ್ಟ ತಿಳ್ಕೋ ಮನ ಮುಟ್ಟ. ಮರತಕ ಬಂದರ ಸತ್ಯ ಸಿದ್ಧರು ಶಿವನವತಾರ ತೊಟ್ಟ. ಮಾಯ ದಾಟ ಮಾಡಿ ಮರತಕ ಮಾಡ್ಯಾರು ಬೆಟ್ಟ. ಪಣ ತೊಟ್ಟು ಬಂದವ್ರಿಗೆ ಪವಾಡ ಆಗಿ ತೋರ್ಯಾರು ಕಣ್ಣ ಕಟ್ಟ. ದಾಟ ಮಾಡಿ ಮರ್ತಕ ಮಾಡ್ಯಾರು ಬೆಟ್ಟ. ಪಣ ತೊಟ್ಟು ಬಂದವ್ರಿಗೆ ಪವಾಡ ಆಗಿ ತೋರ್ಯಾರು ಕಣ್ಣ ಕಟ್ಟ.
ಬಂಡಾರ ಬಸಮ ಬಂದನ ಬಿಡಸಿ ಕಳೆದಾದ ಕಷ್ಟ. ಎಗಿರಾಡಿ ಬಂದ ನಿಂದು ಆಡವ್ರಿಗೆ ಹೊಡೆದಾದು ಪೆಟ್ಟ. ಬಂಡಾರ ಬಸಮ ಬಂದನ ಬಿಡಸಿ ಕಳೆದಾದ ಕಷ್ಟ. ಎಗರಾಡಿ ಬಂದ ನಿಂದು ಆಡವ್ರಿಗೆ ಹೊಡೆದಾದು ಪೆಟ್ಟ. ಶುದ್ಧ ಬಾಳದ ಸಿದ್ಧರಿಗೆ ದುಡಿಯ ಅಂಬಿಗೆ ಇಟ್ಟ.
ಶುದ್ಧ ಬಾಳದ ಸಿದ್ಧರಿಗೆ ನುಡಿಯು ನಂಬಿಗೆ ಇಟ್ಟ.
ಹೇಗೆ ಬಿತ್ತು ಮಾನ ಕಳ್ಕೋ ಬ್ಯಾಡೋ ಮೂರು ಬೆಟ್ಟ. ಅಂದರದಾಗ ಕೊರಳ ಕೊಟ್ಟೆ ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲೇನ ಮಂಚ ಏಳಾಕ. ಅಂದರದಾಗ ಕೊರಳ ಕೊಟ್ಟೆ ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲೇನ ಮಂಚ ಮುಟ್ಟಾಕ.
ಅವಸರ ಮಾಡಿ ಹೋದೆ ಸಂಸಾರ ಮಾಡಾಕ. ಅವಸರ ಮಾಡಿ ಹೋದೆ ಸಂಸಾರ ಸಂತೆ ಮಾಡಾಕ.
ಯಾರಿಗಪ್ಪಂದಿ ಇವ್ರಿಗೆ?
ಹಾಡಂಗ.
ಹಾಡಾರ್ಗಿ.
ಗಪ್ಪ ಚುಪ್ಪ
ಗಾಡಿ ಹತ್ತಿದ ಗಂಡನ ಕೋಡಾಗ.
ಅಂದರದಾಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ.
ನಿನಗ ನಾಚಿಕ್ಯಾರ ಬರಲಿಲ್ಲೇನ ಅಂತ ಏರಾಕ. ಅಂದರದಾಗ ಕೊರಳ ಕೊಟ್ಟೆ ತಾಳಿ ಕಟ್ಟಾಕ, ನಿನಗ ನಾಚಿಕ್ಯಾರ ಬರಲಿಲ್ಲೇನ ಅಂತ ಮುಟ್ಟಾಕ.
ಚಂದನಗಿರಿಯಾಗ ಬೀರನ ಚಂಡ ಆಡ್ತಿದ್ದ ಆಡಮುಟ್ಟ. ಹುಡುಗರಾಗ ಒಬ್ಬ ಪ್ರಾಣ ಬಿಟ್ಟು ಬಿದ್ದು ಚಂಡಿನೇಟ. ಚಂದನಗಿರಿಯಾಗ ಬೀರನ ಚಂಡ ಆಡ್ತಿದ್ದ ಆಡಮುಟ್ಟ. ಹುಡುಗರಾಗ ಒಬ್ಬ ಪ್ರಾಣ ಬಿಟ್ಟು ಬಿದ್ದು ಚಂಡಿನೇಟ. ಜಗಳಕ್ಕ ಬಂದರ ಬಳಗದ ಜನ ಕೊಡಿ ಬೀರನ ಸಂಗಾಟ.
ಜಗಳಕ್ಕ ಬಂದರ ಬಳಗದ ಜನ ಕೊಡಿ ಬೀರನ ಸಂಗಾಟ.
ಭಂಡಾರ ಹೊಡೆದು ಬಾಲಕ ಎಬಸಿ ಜನಕಾಗ್ಯಾನ ಶ್ರೇಷ್ಠ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ನೆಟ್ಟ. ತೊಟ್ಟು ಬಂದವ್ರಿಗೆ ಪವಾಡ ಆಗಿ ತೋರದು ಕನಕಟ್ಟ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ನೆಟ್ಟ. ತೊಟ್ಟು ಬಂದವ್ರಿಗೆ ಪವಾಡ ಆಗಿ ತೋರದು ಕನಕಟ್ಟ.
ಒಬ್ಬರ ಹುಟ್ಟ ಹೇಳುವ ಕಷ್ಟ ಬೆಳಕೋ ಮನ ಮುಟ್ಟ. ಒಬ್ಬರ ಹುಟ್ಟ ಹೇಳುವ ಕಷ್ಟ ಬೆಳಕೋ ಮನ ಮುಟ್ಟ. ಮರ್ತಕ ಬಂದರ ಸತ್ಯ ಸಿದ್ಧರ ಶಿವನವತಾರ ಪಟ್ಟ. ಮಾಯಾದಾಟ ಮಾಡಿ ಮಾಡ್ಯಾರು ಕೆಟ್ಟ. ಪಣ ಕೊಟ್ಟು ಬಂದರಿಗೆ ಪವಾಡ ಆಗ ತೋರ್ಯಾದ ಕನಕಟ್ಟ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ಬೆಟ್ಟ. ಪಣ ಕೊಟ್ಟು ಬಂದರಿಗೆ ಪವಾಡ ಆಗ ತೋರ್ಯಾದ ಕನಕಟ್ಟ.
ಅಕ್ಕ ಮಾಯವನ ತಮ್ಮ ಬೀರನ ಆಡ್ತಿದ್ದ ಬಿಲ್ಲಾಟ. ಬಾಲ್ಯರ ಕೊಡಕ ಬಾಣ ಹೊಡೆದಾಗ ಬೈದಾರ ಹಲಕಟ್ಟ. ಅಕ್ಕ ಮಾಯವನ ತಮ್ಮ ಬೀರನ ಆಡ್ತಿದ್ದ ಬಿಲ್ಲಾಟ. ಬಾಲ್ಯರ ಕೊಡಕ ಬಾಣ ಹೊಡೆದಾಗ ಬೈದಾರ ಹಲಕಟ್ಟ.
ಮತ್ತೊಂದು ಬಾಣ ಮೆಚ್ಚಿ ಒತ್ತಿ ಹೊಡೆದನ ಗುರಿ ಇಟ್ಟ.
ಹೊಡದನ ಗುರಿ ಇಟ್ಟ.
ತೋರುವ ಬಿಂದ್ರಿಗೆ ನಿಲ್ತವ ಘರಘಾಗಿ ನೋಡ್ಯಾರು ಕನಮೊಟ್ಟ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ನೆಟ್ಟ. ಬಂದವರಿಗೆ ಪವಾಡ ಆಗಿ ಹೊರದು ಕನಕಟ್ಟ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ನೆಟ್ಟ. ತೊಟ್ಟು ಬಂದವರಿಗೆ ಪವಾಡ ಆಗಿ ಹೊರದು ಕನಕಟ್ಟ.
ಹೊಟ್ಟ ಹೇಳುವ ಕಷ್ಟ ಹೇಳಕ ಮನ ಮುಟ್ಟ. ಒಬ್ಬರ ಗುಟ್ಟ ಹೇಳುವ ಕಷ್ಟ ಹೇಳಕ ಮನ ಮುಟ್ಟ. ಬರ್ತಕ ಬಂದರ ಮಾಯಾದಾಟ ಆಡಿ ಮರತಕ ಮಾಡ್ಯಾರೋ ಮೆಟ್ಟ. ಮನ ತೊಟ್ಟು ಬಂದವ್ರಿಗೆ ಪವಾಡ ಆಗಿ ಕೂಡದು ಕನಕಟ್ಟ. ಮಾಡಿ ಮರತಕ ಮಾಡ್ಯಾರೋ ಬೆಟ್ಟ. ಮನ ತೊಟ್ಟು ಬಂದವ್ರಿಗೆ ಪವಾಡ ಆಗ ತೋರ್ಯಾದ ಕನಕಟ್ಟ.
ಬಾರುಮಚ್ಚ ಗೌಡರ 700 ದನಕ್ಕ ಹಚ್ಚದ ಕಾರಾಟ. ಹೆಸರೇ ಮಲಕಂದ ಹಾಕ್ಯಾರ ಹಬ್ಬ ಗೌಡರು ಗುಡ್ಡೇಟ. ಜಡೆಯ ಕಂದನ ಕುತ್ತಿಗೆ ಕೊಯ್ದು ದೇವರ ಮುಂದಿಟ್ಟ.
ಜಡಿಯ ಕಳ್ಳನ ಕತ್ತಿಗೆ ಕೊಯ್ದು ದೇವರ ಮುಂದಿಟ್ಟ.
ಜಗಳಕ್ಕ ಬಂದ ಜನ ಟಗರಿನ ರುಂಡ ನೋಡಿ ಹೋಗ್ಯಾರು ಮಾನಗೆಟ್ಟ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ನೆಟ್ಟ. ತೊಟ್ಟು ಬಂದವರಿಗೆ ಪವಾಡ ಆಗಿ ಹೋರದು ಕನಕಟ್ಟ. ಮಾಯಾದಾಟ ಮಾಡಿ ಮರ್ತಕ ಮಾಡ್ಯಾರೋ ನೆಟ್ಟ. ಕನ ತೊಟ್ಟು ಬಂದವರಿಗೆ ಪವಾಡ ಆಗಿ ಹೋರದು ಕನಕಟ್ಟ.
ಹೊಟ್ಟ ಹೇಳುವ ಕಷ್ಟ ತಿಳ್ಕೊ ಮನ ಮುಟ್ಟ. ಒಬ್ಬರ ಗುಟ್ಟ ಹೇಳುವ ಕಷ್ಟ ತಿಳ್ಕೊ ಮನ ಮುಟ್ಟ. ಮರತಕ ಬಂದರ ಸತ್ಯ ಇದ್ದರು ಶೂರರು ತೊಟ್ಟ. ಮಾಯದಾಟ ಮಾಡಿ ಮರ್ತಕ ಮಾಡ್ಯಾರು ಬೆಟ್ಟ. ಹಣ ತೊಟ್ಟು ಬಂದವ್ರಿಗೆ ಪವಾಡ ಆಗಿ ತೋರ್ಯಾದ ಕನಕಟ್ಟ.
ಮಾಡಿ ಮರುತಕ್ಕ ಮಾಡ್ಯಾರೋ ಬೆಟ್ಟ. ತನ್ನ ತೊಟ್ಟ ಬಂದವ್ರಿಗೆ ಪವಾಡ ಆಗಿ ತೋರ್ಯಾದ ಕನಕಟ್ಟ.
ಮಾಳಿಂಗರಾಯನ ಭಕ್ತಿಗೆ ಭಗವಂತ ಬಂದ ಕಳಸ ಬಿಟ್ಟ. ದೀಪಾವಳಿಗೊಮ್ಮೆ ಬಂದು ಹೋಗುತ್ತಾರೋ ಸುಖರಕ ಮೈಯಟ್ಟ. ಮಾಳಿಂಗರಾಯ ಮಾಳಿಂಗರ ಮಾಳಿಂಗ ಮಾಳಪ್ಪಗ ಸುಳ್ಳೆ ಮುಂಡಾಸಾಗ್ತದೆ. ಎಷ್ಟೋ ಜನ ಕುಂತಿರತ್ತ.
ಹೌದಾ? ಸುಳ್ ಸುಳ್ಳು ಮುಂಡ ಸುತ್ತಾರ್ತೇಳಿ.
ಸುಳ್ಳು ಸುಳ್ಳು ಮುಂಡಾಸಾಗ್ತದೆ. ಸುತ್ತ ಕುಂತಂತ ಸಂದರ್ಭದಾಗ ಜತ್ತಿ ಸರ್ಕಾರ ಕೂತದ.
ಏನೈತ್ರಿ? ಹೌದಾ?
ಜತ್ತಿ ಸರ್ಕಾರ ಕಣ್ಣು ಹೋಗ್ಯದ ಬಂಧುಗಳೇ, ಕಣ್ಣು ಹೋಗ್ಯದ.
ಹೌದಾ? ಕುರುಬರು ಸುಳ್ಳು ಹೇಳ್ತತಿ ಅಂದ ರಾತ್ರಿ ಕಾವಲು ಕೂತತ್ತ.
ಕುರುಬರ ಸುಳ್ಳು ರಾತ್ರಿ ಕಾವಲು ಕೂತ ಕೂತ ಪಾರ್ವತಿ ಪರಮಾತ್ಮ ಬಂದ ಮುಂಡಾಸ ಸುತ್ತು ಸಂದರ್ಭದಾಗ ಅವಾಗ ಎಲ್ಲ ಅವನ ಕಣ್ಣು ಹೋಗುತ್ತ.
ಹೌದಾ? ಕಂಡು ಹೋದತ್ತ.
ಕಣ್ಣು ಹೋದಂತ ಜತ್ತಿ ಸರ್ಕಾರ ಬೇಡ್ಕೋತಾನ, ಯಪ್ಪ ಮಾಳಿಂಗರಾಯ, ನೀವು ಸತ್ಯದ ಮುಂಡಾಸದನೋ ಭಗವಂತ, ನಿನಗ ನಿಂದೇದ ಮಾತು ಮಾತಾಡಿ ನನ್ನ ತಪ್ಪಾಗ್ಯದ.
ಏನತ್ತ? ಹೌದಾ?
ಪ್ರತಿ ವರ್ಷಕ್ಕೊಮ್ಮೆ ನನ್ನ ಬಾಣ ಪೈಲಾ ಬಾಣ ನಿನಗ ನಾನೇ ಕೊಡ್ತೀನಿ ಅಂದತ್ತ.
ಹೌದಾ?
ನಿಂದೆ ಆಡಿದ ಸಲ ಪ್ರತಿ ವರ್ಷ ಬಾಣ ಜತ್ತಿ ಸರ್ಕಾರದನೇ ಮಾಳಿಂಗರಾಯಗ ಬಾಣ ಬರ್ತದ ಬಂಧುಗಳೇ. ಮಾಳಿಂಗರಾಯ ಅದು ಕಂಟಲ್ ಎತ್ತಿನ ಮೇಲೆ ಬರ್ತದ,
ಹೌದು, ಇನ್ನಾದ್ರೂ ನಡೀತದ ಅದ.
ಇನ್ನಾದ್ರೂ ನಡೀತದ.
ಹೌದಾ?
ಕನಕಟ್ಟತೆ ತಿಳ್ಕೊಂಡ್ರೆ ಅವರು ಕನಕಟ್ಟ ಆಟ ಅಲ್ಲ, ಎಂತ ಆಟದ ಕೇಳೋ.
ಹೌದಾ? ಎಂತಾದ್ರಿಪ್ಪ?
ಮಾಳಿಂಗರಾಯನ ಭಕ್ತಿಗೆ ಭಗವಂತ ಬಂದ ಕನಸ ಬಿಟ್ಟ. ದೀಪಾವಳಿಗೊಮ್ಮೆ ಬಂದ್ ಹೋಗುತ್ತಾರೋ ಸುಖರಕ ಮೈಯಟ್ಟ. ಸತ್ತದ ಮೋಡಸ ಉಲಜಕ್ಕ ಬಂದು ನೋಡೊಮ್ಮೆ ಕಣ ಮುಟ್ಟ.
ಸತ್ತದ ಮುಂಡಾಸ ಹೊರಗಂಟಿಗೆ ಬಂದು ನೋಡೊಮ್ಮೆ ಪಣ ಬೆಟ್ಟ.
ಸರ್ಕಾರ ನಿಂದೆ ಮಾತಾಡಿ ಪಿಂದಾದೋ ಪೆಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ಮೆಟ್ಟ. ನನ್ನ ತತ್ತು ಬಂದವರಿಗೆ ಪವಾಡ ಆಗಿ ಹೋರದು ಕನಕಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ಮೆಟ್ಟ. ನನ್ನ ತತ್ತು ಬಂದವರಿಗೆ ಪವಾಡ ಆಗಿ ಹೋರದು ಕನಕಟ್ಟ.
ಸತ್ತರ ಗೊಟ್ಟ ಹೇಳುವ ಸ್ಪಷ್ಟ ಹೇಳಪೋ ಮನಮುಟ್ಟ. ಸತ್ತರ ಗೊಟ್ಟ ಹೇಳುವ ಸ್ಪಷ್ಟ ಹೇಳಪೋ ಮನಮುಟ್ಟ. ಹೊರತಕ್ಕ ಬಂದರ
<laughs>
ಮಾಡಿ ಮರತಕ ಮಾಡ್ಯಾರೋ ನಟ್ಟ. ತನ್ನ ತೊಟ್ಟ ಬಾಳವ್ರಿಗೆ ಪವಾಡ ಆಗಿ ತೋರ್ಯಾದು ಕನಕಟ್ಟ.
ಸತ್ಯ ಸಿದ್ಧರಿಗೆ ನಿಂದೆಯಾಡಿ ಸತ್ಯ ಸಿದ್ಧರಿಗೆ ಶರಣಾಗಿ ಹಚ್ಚು ಬಂಗಾರದ ಭಟ್ಟ. ಹಳದಿ ಹೆಟ್ಟಂತ ಹಳಿಯಲು ಬ್ಯಾಡು ಹೋಗುತ್ತೀರಿ ಸೊಟ್ಟ. ಸತ್ಯ ಸಿದ್ಧರಿಗೆ ಸತ್ಯ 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 ಸಿದ್ಧರಿಗೆ ಶರಣಾಗಿ ಹಚ್ಚು ಬಂಗಾರದ ಭಟ್ಟ. ಹಳದಿ ಹೆಟ್ಟಂತ ಹಳಿಯಲು ಬ್ಯಾಡು ಹೋಗುತ್ತೀರಿ ಸೊಟ್ಟ. ಅಲಗದ ಆಟ ಆಡ್ತಾರ ಸಿದ್ಧರು ಜಗದಾಗ ಜಡಬೆಟ್ಟ.
ಅಲಗದ ಆಟ ಆಡ್ತಾರ ಸಿದ್ಧರು ಜಗದಾಗ ಜಡಿಬೆಟ್ಟ.
ಸಿದ್ಧರ ಪವಾಡ ಖುದ್ದಾಗಿ ಬಂದ ನೋಡು ಮನಕ್ಕಿದ್ದರ ಡೌಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ನೆಟ್ಟ. ತನ್ನ ತೊಟ್ಟು ಬಂದವರಿಗೆ ಪವಾಡ ಆಗಿ ತೋರ್ಯಾರು ಕನಕಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ನೆಟ್ಟ. ತನ್ನ ತೊಟ್ಟು ಬಂದವರಿಗೆ ಪವಾಡ ಆಗಿ ತೋರ್ಯಾರು ಕನಕಟ್ಟ.
ಭಂಡರ ಸತ್ಯ ಸಿದ್ಧರು ಶಿವನ ಉತ್ತರ ಕೊಟ್ಟ. ಏ ಮಾಯ ಏ ಮಾಯಾದಾಟ ಮಾಡಿ ಬರ್ತಕ್ಕ ಮಾಡ್ಯಾರು ರಟ್ಟ. ತನ್ನ ತೊಟ್ಟ ಬಾಂಧವ್ರಿಗೆ ಪವಾಡ ಆಗ ದೂರದ ಗಣಕಟ್ಟ. ಮಾಯಾದಾಟ ಮಾಡಿ ಬರ್ತಕ್ಕ ಮಾಡ್ಯಾರು ರಟ್ಟ. ತನ್ನ ತೊಟ್ಟ ಬಾಂಧವ್ರಿಗೆ ಪವಾಡ ಆಗ ದೂರದ ಗಣಕಟ್ಟ.
ನಡು ಹಟ್ಟಿ ನಾಗರಾಯ ಗೌಡಗ ಕಂಟಕ ಹಚ್ಚದ ಬಾಳ ಕೆಟ್ಟ. ಪತಿ ಮಗ ಕೇಳಿ ಜಡ್ಕಂಡ ಜಗಬಿಗೆ ಬಲಿ ಕೊಟ್ಟ. ಅಮೋಘ ಸಿದ್ಧರ ಶರಣದ ಗೌಡ ಬರಬರನಗ ಬಟ್ಟ.
ಅಮೋಘ ಸಿದ್ಧಗ ಶರಣದ ಗೌಡ ಬರವಲ್ದೆನಗ ಭಟ್ಟ.
ಕೂಸಿನ ರೂಪ ಬೇರೂಪಾಗಿ ಜನ ಕಂಡಾರೋ ಸ್ಪಷ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ನೆಟ್ಟ. ತೊಟ್ಟು ಬಂದವರಿಗೆ ಪವಾಡ ಆಗಿ ತೋರದು ಕನಕಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ನೆಟ್ಟ.
ತೊಟ್ಟು ಬಂದವರಿಗೆ ಪವಾಡ ಆಗಿ ಊರದು ಕನಕಟ್ಟ.
ಅವಸರ ಮಾಡಿ ಹೋದೆ ಸಂಸಾರ ಸಂತಿ ಮಾಡಾಕ. ಅವಸರ ಮಾಡಿ ಹೋದೆ ಸಂಸಾರ ಸಂತಿ ಮಾಡಾಕ. ಗಪ್ಪ ಚಿಪ್ಪ ಗಾಡಿ ಹತ್ತಿದ ಲಂಡನ ಗೂಡಾಗ. ಸಾಗ ಕೊರಳ ಬಟ್ಟಿ ತಾಳಿ ಮುಟ್ಟಾಕ. ನಿನಗ ನಾಟ್ಯೋತ್ಸವ ಊರಾಗ. ಕರದಾಗ ಕೊರಳ ಬಟ್ಟಿ ತಾಳಿ ಮುಟ್ಟಾಕ. ನಿನಗ ನಾಚಿಕ್ಯಾರ ಬರಲಿಲ್ಲೇನ ಮಂಚ ಮುಟ್ಟಾಕ. ಭರತಕ ಬಂದರ ಸತ್ಯ ಶುದ್ಧರು ಶೂರವು ತರುತ್ತಿದ್ದ. ತಾತ ಮಾಡಿ ಮರುತಕ ಮಾಡ್ಯಾರೋ ಬೆಟ್ಟ.
ತೊಟ್ಟು ಬಂದವರು ಪವಾಡ
ಆಗ ಹೋಗ್ಯಾರ ಮನ ಮುಟ್ಟ. ಮಾಯಾದಾಟ ಮಾಡಿ ಮರುತಕ ಮಾಡ್ಯಾರೋ ಬೆಟ್ಟ.
ತೊಟ್ಟು ಬಂದವ್ರಿಗೆ ಪವಾಡ
ಆಗ ಹೋಗ್ಯಾರ ಕನಕಟ್ಟ.
ಬಿಳಿಯನ ಸಿದ್ಧ ಕರ್ಜಿಗೆ ಅಡಿಯಾಗ ಮನೆಗನ ಕಿನ್ನಾರ ಬಿಟ್ಟ. ಬಂಗಾಲಿ ಭವಗೋಳ ಶಿವನ ಗೂಳಿಗೆ ಚೂರಿ ಹಾಕಿ ಬಿಟ್ಟ. ಬಿಳಿಯನ ಸಿದ್ಧ ಬಿಳಿಯನ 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 ಸಿದ್ಧ ಕರ್ಜಿಗೆ ಅಡಿಯಾಗ ಮನೆಗನ ಕಿನ್ನಾರ ಬಿಟ್ಟ. ಬಂಗಾಲಿ ಭವಗೋಳ ಶಿವನ ಗೂಳಿಗೆ ಚೂರಿ ಹಾಕಿ ಬಿಟ್ಟ. ಬಂಡಾರ ಹೊಡೆದು ಗೂಳಿ ಎಬ್ಸನ ಬಿಳಿಯನ ಧರ್ಮಿಷ್ಠ.
ಭಂಡಾರ ಒಡೆದು ಗೋಳಿ ಎಬಿಷನ ಬಿಳಿಯನೆ ಧರ್ಮಿಷ್ಠ.
ಮುಗಳಾಳ ಸುಮಿತ್ರನ ಸಾಹಿತ್ಯದೊಳಗ ಕಸರಿಲ್ಲ ಎಳ್ಳಷ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ನೆಟ್ಟ. ಕನಕೊಟ್ಟು ಬಂದವರಿಗೆ ಪವಾಡ ಆಗಿ ತೋರದ ಕನಕಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ನೆಟ್ಟ. ಕನಕೊಟ್ಟು ಬಂದವರಿಗೆ ಪವಾಡ ಆಗಿ ತೋರದ ಕನಕಟ್ಟ.
ಭರತಕ ಬಂದರ ಸತ್ಯ ಶುದ್ಧರು ಶೂರವು ತರಕೊಟ್ಟ. ಮಾಡಿ ಪವಾಡ ಆಗ ಊರದು ಕೊನಕೊಟ್ಟ. ಮಾಯಾದಾಟ ಮಾಡಿ ಮರತಕ ಮಾಡ್ಯಾರೋ ಬೆಟ್ಟ.
ಗಣತೊತ್ತ ಹಂದವ್ರಿಗೆ ಪವಾಡ ಆಗಿ ಊರಾಗ ಬನ ಕೊಟ್ಟ.
ಬಿಳಿಯಾನ ಸಿದ್ಧ ಬಿಳಿಯಾನೆ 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 ಬಿಳಿಯಾನೆ. ನಾ ಯಾನ ಶಬ್ದ ಐತಿಲ್ಲ, ಡಗ್ಗ ನೋಡಿದಿರ್ಬೇಕದು. ಇರ್ಲಿ. ಯಾಕಪ್ಪ ಅಂದ್ರೆ ಒಂದೇ ಮಾತು ಲಾಸ್ಟ್ ಹೇಳಿದಾಗ, ನನ್ನಪ್ಪ ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗ ಬಿಳಿಯಾನ ಸಿದ್ಧ ಎಂತ ಪವಾಡ ಮಾಡ್ಯಾನ.
ಏನು? ಎಂತ ಪವಾಡ ಮಾಡ್ಯಾನ?
ಬಂಧುಗಳೇ, ಭಂಡಾರ ನೋಡ್ಲಿಕ್ಕೆ ಬರೀ ಹಳದಿ ಹಿಟ್ಟು ಕಾಣಬಹುದು ಕರೆ, ಆ ಹಳದಿ ಹಿಟ್ಟಿನೊಳಗ ತಾಕತ್ತು ಬಹಳ ಅದ.
ಏನ್ರಿಪ್ಪ? ಹೌದು ಹೌದು. ಹೌದ್ರಿಪ್ಪ.
ಡಂಕನಾಡ ದೈಗೊಂಡಗೌಡರ ಸಿರಿತನ ಕೊಟ್ಟದ್ದು ಅದೇ ಭಂಡಾರ.
ಹೌದು ಹೌದು.
ಅದಕ್ಕೆ ಹೇಳ್ತಾರ, ಚಂದಾನಗಿರಿಯ ಚಂದ್ರನ ಭಂಡಾರ, ಮೂರು ಲೋಕಗಳಲ್ಲಿ ಅಚಲವಾದ ಖ್ಯಾತಿ ಪಡೆದ ಭಂಡಾರ, ಮಾನವ ಕುಲಕೋಟಿಯನ್ನು ಉದ್ಧಾರ ಮಾಡಿರುವುದೇ ಭಂಡಾರ, ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಬೂದಿ ಮಾಡಿರುವುದೇ ಭಂಡಾರ,
ಏನತ್ರಿ? ಹೌದೌದ್ರಿಪ್ಪ. ಭಂಡಾರ, ಹೌದು. ಹೌದು. ಗಂಡಸರು ಹೆಂಗಸರು ಮಾಡಿದ್ದ ಎಲ್ಲಮ್ಮನ ಗುಟ್ಟಿನ ಸವದತ್ತಿ ಭಂಡಾರ.
ಅಸಿದ್ಧ ಸಿದ್ಧರನ್ನ ಪಲ್ಲಕ್ಕಿನಲ್ಲಿ ಹಾರುವುದೇ ಭಂಡಾರ.
ಹೌದು.
ಅದೇ ಭಂಡಾರ ಒಂದೇ ಒಂದು ಮುಟ್ಟಿಗೆ ಭಂಡಾರ ಹೊರದಿಂದ ಏನಾಗ್ಯದ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗೆ ಹೇಳ್ತೀನಿ ಕೇಳ್ತಂಗಿ.
ಏನಾಗ್ಯದ್ರಿಪ್ಪ?
ನನ್ನಪ್ಪ ಬಿಳಿಯಾನ ಸಿದ್ಧಾಗಿರ್ತಕ್ಕಂಥ ಕರ್ಜಿಗೆ ಭೂಮಿಯೊಳಗೆ ಕಿಲ್ಲಾರ ಹಿಂಡುಗಳನ್ನು ಬಿಟ್ಟಿದ್ದ ಸಾಂಗ್ಲಿ ಜಿಲ್ಲಾ ಜತ್ತಲು ಕರ್ಜಿಗೆ.
ಹೌದು ಹೌದ್ರಿಪ್ಪ. ಅವಾಗ ಹೌದು.
ಹೌದಿಲ್ಲ? ಕರ್ಜಿಗೆ ಅಡಿಯೊಳಗೆ ಕಿಲ್ಲಾರ ಹಿಂಡುಗಳನ್ನು ಬಿಟ್ಟಂತ ಸಂದರ್ಭದಾಗ ಬಂಗಾಲಿ ಭಾವಗಳು, ಇಸ್ಲಾಂ ಧರ್ಮದ ಬಂಗಾಲಿ ಭಾವಗಳು ಬಂದು ಶಿವನ ಸಲಗದ ಗೋಳಿ ತಗೊಂಡು ಕಟ್ಟಿ ಹಾಕಿ ಹಿಡಿದ ಚೂರಿ ಹಾಕಿದ್ರ ಕಡದ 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 ಪೀಸ್ ಪೀಸ್ ಮಾಡಿದ್ರು.
ಏನೈತ್ರಿ? ಏನೈತ್ರಿ ಬಂಗಾಲಿ ಬಾಬು ತಗೊಂಡು ಹೌದು, ಚೂರಿ ಹಾಕಿ ಕಡಿಮೆ ಸಣ್ಣಂಗ ಪೀಸ್ ಮಾಡಿರತ್ತ.
ಸಣ್ಣಂಗ ಪೀಸ್ ಮಾಡಿ ಗಂಟು ಮುಟ್ಟಿ ಕಟ್ಕೊಂಡು ಹೋಗ್ಬೇಕತ್ತಿರ್ತಾರ.
ಹೋಗ್ಬೇಕತ್ತಿರ್ತಾರ.
ಬಿಳಿಯಾನ ಸಿದ್ಧ ಗಿಡದ ಹತ್ತಿನ ಮಲ್ಕೊಂಡಿದ್ದ. ಬಿಳಿಯಾನ ಸಿದ್ಧಗೆ ಎಚ್ಚರ ಆಯ್ತು.
ಎಚ್ಚರಾಗಿ.
ಅಪ್ಪ ಅಮೋಘ ಸಿದ್ಧನ ಧ್ಯಾನ ಮಾಡಿದ.
ಹೌದು.
ಬಿಳಿಯಾನ ಸಿದ್ಧ ಶಿವನ ಸಲಗದ ಗೂಳಿ ಕಡದ ಕಡದ ಚೂರು ಮಾಡಿ ಗಂಟು ಮುಟ್ಟಿ ಕಟ್ಟ್ಯಾರ.
ಕಟ್ಟಾರ, ಹೊತ್ಕೊಂಡು ನಡೆದಾರ.
ಹತ್ಕೊಂಡು ಹೋಗೋದಟ್ಟೆ ಉಳಿದ ಕಟ್ಟ್ಯಾರ.
ಕಟ್ಟಾರ.
ಅಮೋಘ ಸಿದ್ಧನ ಧ್ಯಾನ ಮಾಡಿದ ಬಿಳಿಯಾನ ಸಿದ್ಧ ಏನು ಚೂರು ಚೂರು ಪೀಸ್ ಮಾಡಿದನ, ಆ ಕಂಡ ಕಡ ಚೂರು ಚೂರು ಪೀಸ್ ಮಾಡಿದ್ರ.
ಅವಾಗ ಹೌದು. ಹೌದು.
ಆ ಗಂಟದ ಮ್ಯಾಲೆ ಬಿಳಿಯಾನ ಸಿದ್ಧ ಭಂಡಾರ ಹೊರದತ್ತ ಬಂಧುಗಳು.
ಹೌದು.
ಭಂಡಾರ ಹೊರದಂತ ಸಂದರ್ಭ ಪೀಸ್ ಪೀಸ್ ಆಗಿರ್ತಕ್ಕಂಥ ಮಾಂಸದ ಪಿಂಡಗಳು ಮತ್ತೆ ಜೋಡಣೆಯಾಗಿ ಶಿವನ ಸಲಗದ ಗೂಳಾಗಿ ಎದ್ದು ಬರ್ಲಿಕ್ಕತ್ತ ಬಂಧುಗಳು.
ಹೌದು.
ಶಿವನ ಸಲಗದ ಗೂಳಾಗಿ ಎದ್ದು ಬರ್ಲಿಕ್ಕತ್ತು.
ಹೌದು. ಸಣ್ಣ ಕಡದ್ರು ಕೂಡ್ಯಾದ.
ನೋಡ್ರಿ, ಸಣ್ಣ ಸಣ್ಣ ಪೀಸ್ ಮಾಡಿ ಕಡದ ನಾವ, ಪೀಸ್ ಮಾಡಿ ಬಂಗಾಲಿ ಬಾವಾಗಳು.
ಹೌದು, ಜೀವಹಾರ ಹೋಗ್ಯಾದ.
ಜೀವ ಹೋಗ್ಯದ, ಬರೇ ಎಲವಟ್ಟೆಯವರ ಪೀಸ್ ಪೀಸ್ ಮಾಡಿಕೊಡು ತನ್ನಿಂತಾನೆ ಬರೀ ಭಂಡಾರ ಹೊಡೆದ ಸಲುವಾಗಿ ಶಿವನ ಸಲಗದ ಗೂಳಾಗಿ ತನ್ನಿಂತಾನೆ ಮಾರ್ಪಟ್ಟ ಜೀವಂತವಾಗಿ ಬಿಳಿಯಾಣ ಸಿದ್ದನ ಮುಂದೆ ಬಂದು ನಿಂತ.
ಹೌದು, ಮುಸ್ತ ಎಲುವಟ್ಟ ಉಳ್ದಾವು. ತಾನಿನ್ ತಾನೇ. ಹೌದು.
ಭಂಡಾರದೊಳಗ ಅಂತ ತಾಕತ್ತದ ಬಂಧುಗಳೇ, ಭಂಡಾರ ಹೀಯಾಳಿಸಿ ಅಂತೇಳಿ ಭಂಡಾರ ಮಾತಾಡಬ್ಯಾಡ್ರಿ.
ಹೌದು.
ಯಾರ ಭಂಡಾರ ನಂಬಿ ನಡೆದಾರ ಅವ್ರ ಜೀವನ ಬಂಗಾರ ಆಗ್ಯದ.
ಹೌದೌದು.
ಯಾರ ಅದೇ ಭಂಡಾರ ಹಳದಿ ಹಿಟ್ಟತ್ರ ಒದ್ದು ನಡೆದಾರ ಅವ್ರ ಜೀವನ ಸರ್ವನಾಶ ಆಗ್ಯದ.
ಅವ್ರ.
ಡಂಕನಾಡ ದೈಮಡಗೌಡ ಕಾನೂನು ಕರೆಸಿದ ಸಿರಿತಾನ ಕೊಟ್ಟ ಕರೆ.
ಹೌದು.
ಕುರುಬರ ದೇವರು ಹಾರ ಕುಲ ಕಡಿಮೆ ಆಕತ್ತ ತಿಳ್ಕೊಂಡು ಹಬ್ಬಕ್ಕೆ ಹರಕತ್ತಿಟ್ಟು ಮುಂದೆ ಏನ್ ಮಾಡಿದ್ರು?
ಹೌದು.
ಹಬ್ಬನ್ ಮಾಡೋದು ಬಿಟ್ರು, ಹಬ್ಬ ಬೇಡ್ಕೊಂಡಿದ್ರು.
ಹೌದು.
ಕೊಂದ್ರು.
ಬೇಡ್ಕೊಂಡು ಹಬ್ಬ ಕುರುಬರದೇವರು ಹೋಗೋದು ಬ್ಯಾಡ ತಿಳ್ಕೊಂಡು ನೀಲಾಲೋಚನೆ ಹಬ್ಬ ಕರ್ಕತ್ತಿಟ್ರು.
ಹೌದು, ಗೌಡ ಹೆಂಡತಿ.
ಕ್ವಾನೂರು ಕರೇಸಿದ್ದ ಅರು ಆಯ್ತತ್ತ.
ಹೌದೌದು.
ಕರೇಸಿದ್ದ ಬಂದು ಹೊಲದಾಗ ಬೆಳೆದಿರ್ತಕ್ಕಂಥ ಬೆಳಗಿಯ ಬೆಳೆಯೆಲ್ಲ ನಾಟಿಗೆ ಕಡ್ಕಡ್ದ ನಾಶ ಮಾಡಿ ಹೋಗ್ಯಾನ ಬಂಧುಗಳೇ, ಕಡ್ಕಡ್ದ ನಾಶ ಮಾಡ್ಯಾನ.
ಹೌದು, ಮಾತು ತಪ್ಪಿದಕ್ಕಾಗಿ.
ಮಾತು ತಪ್ಪಿದಕ್ಕಾಗಿ ಬೆಳೆಸುವಂತ ತಾಕತ್ತು ಭಂಡಾರದೊಳಗದ,
ಹೌದು, ನಾಶ ಮಾಡುವಂತ ತಾಕತ್ತು.
ನಾಶ ಮಾಡೋ ತಾಕತ್ತು ಭಂಡಾರದೊಳಗದ.
ಹೌದೌದ್ರಿಪ್ಪ.
ಅಂತ ಭಂಡಾರದ ಒಂದು ಮುಟ್ಟಿಗೆ ಭಂಡಾರ ಎಂತ ಪವಾಡಾಗಿದೆ ಬಿಳಿ ಅನಿಸಿದ ಕೇಳು.
ಹೇಳ್ರಿ.
ಬಿಳಿ ಅನಿಸಿದ್ದ ಖರ್ಜಿಗೆ ಅಡಿಯಾಗ ಮಡ್ಗ್ಯಾನ ಕೆಲರ ಭೇಟ ಅಂಗಾಲಿ ಭವಗೋಳ ಶಿವನ ಗೂಳಿಗೆ ಚೂರಿ ಹಾಕಿ ಬೆಟ್ಟ. ಭಂಡಾರ ಹೊಡೆದು ಗೂಳಿ ಅಭಿಷಣ ಬಿಳಿಯನ ಧರ್ಮಿಷ್ಠ.
ಭಂಡಾರ ಹೊಡೆದು ಗೋಳಿ ಅಭಿಷನ ಬಿಳಿಯನೆ ಧರ್ಮಿಷ್ಠ.
ಮುಗುಲಾಲ ಸುಮಿತ್ರನ ಸಾಹಿತ್ಯದೊಳಗ ಕಸರಿಲು ಎಲ್ಲಷ್ಟ. ಅಂದರದಾಗ ಕೊರಳ ಕೊಟ್ಟು ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲೇನ ಮಂಚ ಊರಾಗ. ಅಂದರದಾಗ ಕೊರಳ ಕೊಟ್ಟು ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲೇನ ಮಂಚ ಊರಾಗ.
ಅವಸರ ಮಾಡಿ ಹೊಳೆ ಸಂಸಾರ ಸಂತೆ ಮಾಡಾಗ, ಅವಸರ ಮಾಡಿ ಹೊಳೆ ಸಂಸಾರ ಸಂತೆ ಮಾಡಾಗ.
ಚುಪ್ಪ ಗಾಡಿ ಹತ್ತಿರ ಗಂಡನ ಊರಾಗ. ಆಗ ಕೊರಳ ಕೊಟ್ಟಿ ತಾಳಿ ಕಟ್ಟಾಕ ನಿನಗ ನಾಚಿಕ್ಯಾರ ಬರಲಿಲ್ಲೇನ.